ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಎಲ್ಲರೂ ಸಂಭ್ರಮದ ಹಬ್ಬದ ಸಂಭ್ರಮದಲ್ಲಿದ್ದೀರಿ ಬಹುಶಃ. ಆ ಇಂಥ ಒಂದು ಸಮಯದಲ್ಲಿ ಒಂದು ಒಳ್ಳೆ ಆದಂಥ ರೆಮಿಡಿಯನ್ನು ನಿಮಗೆಲ್ರಿಗೂ ಹೇಳಬೇಕು. ಹಣಕಾಸಿನಿಂದ ತೊಂದರೆ ಅನುಭವಿಸೋರು, ಅಥವಾ ದುಡಿದ ದುಡ್ಡು ನಮಗೆ ನಿಲ್ತಾ ಇಲ್ಲ ಅನ್ನೋರು, ಅಥವಾ ಸಾಲ ಬಾಧೆಯಿಂದ ಸೋತು ಹೋಗಿದ್ದೀವಿ ಅನ್ನೋರು, ದಯವಿಟ್ಟು ಎಲ್ಲರೂ ಇದನ್ನು ಮಾಡಿ. ಜೊತೆಗೇನು ಅಂದರೆ ಇದ್ದವರೇ ಮಾಡಬೇಕು ಅನ್ನಲ್ಲ, ದುಡ್ಡು ಕೂಡಿಟ್ಕೊಳ್ಳೋರು ಮಾಡಿ, ಭಾಳ ಚೆನ್ನಾಗಿರುತ್ತೆ. ದುಡ್ಡು ಕೂಡಿಟ್ಕೊಂಡವರಿಗೆ ಇನ್ನೂ ದುಡ್ಡು ಬರುತ್ತೆ ಇದರಿಂದ ಮಾತ್ರ, ಇದಂತೂ ಖಂಡಿತ. ಹಾಗಾಗಿ ದುಡ್ಡು ಕೂಡಿಡೋಕ್ಕಾಗಲ್ಲ, ಸ್ವಲ್ಪ ದುಡ್ಡು ದುಡ್ಡು ದುಡ್ಡಾದರೂ ಉಳಿಯುತ್ತೆ, ಸ್ವಲ್ಪ ಮನಸ್ಸಿಗೆ ಸಮಾಧಾನ ಬರುತ್ತೆ. ವಾರ ವಾರ ಅಥವಾ ತಿಂಗಳ ತಿಂಗಳ ಸಾಲ ಕಟ್ಟೋಕೆ ಯಾವುದೇ ರೀತಿ ಸಮಸ್ಯೆ ಆಗ್ತಾ ಇಲ್ಲ ಇದ್ರ ನಂತರ ಅನ್ನುವಂಥ ಒಂದು ಖುಷಿ ಆದರೂ ಸಿಗುತ್ತೆ. ಖಂಡಿತ ಮಾಡಿ ಅಂತ ಹೇಳುವಷ್ಟು ದೊಡ್ಡದಲ್ಲ, ಆದರೆ ಇದನ್ನು ನಾನು ಮಾಡಿದ್ದೀನಿ, ನನ್ನ ಹತ್ರ ಮಾಡೋಕ್ಕಾಗಿಲ್ಲ, ಆರೇ ದಿವಸಕ್ಕೆ ನನಗೆ ನೆನಪೋಗಿದೆ ಅದು. ಹಾಗಾದರೆ ನೀವೇನು ಮಾಡ್ಕೋಬೇಕು, ಒಳ್ಳೆ ಐಡಿಯಾ ಕೊಡ್ತೀನಿ ನಿಮಗೆ. ಅಲಾರಾಮ್ ಇಟ್ಕೋಬೇಕು ನೀವು. ಅಲಾರಾಮ್ ಇಟ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ, ಈ ಅಲಾರಾಮ್ ಯಾಕಾಯಿತು, ಇದು ಯಾಕೆ ಇಟ್ಕೊಂಡಿದ್ದೀನಿ ನಾವು, ಓ ಈ ಕಾರಣಕ್ಕೆ ಇಟ್ಕೊಂಡಿದ್ದೀನಿ ಅಂತ. ದಿನ ನೀವು ಇವತ್ತು ಬೆಳಿಗ್ಗೆ ಮಾಡಿದರೆ ಸಂಜೆ ಅಲಾರಾಮ್ ಇಟ್ಕೊಳ್ಳಿ, ನಾಳೆನ ಅಲಾರಾಮ್ ಇಟ್ಕೊಳ್ಳಿ, ಆವಾಗ ಅಲಾರಾಮ್ ಆಗುತ್ತೆ, ಅವ ಪಟ್ಟ ನೆನಪಾಗುತ್ತೆ. ಇಲ್ಲ ಅಂದರೆ ನಾನು ಹೇಳಿದ ಕೆಲಸವನ್ನು ಮಾಡಿ. ಇದು ಎರಡು ವಸ್ತುವನ್ನು ಒಂದೇ ಕಡೆ ಇಟ್ಟುಬಿಡಿ. ಎಲ್ಲಿಡಿ ಅದನ್ನು? ಅಡುಗೆ ಮನೆ ಹತ್ರ ಆಗ್ನೇಯ ದಿಕ್ಕಲ್ಲೇ ಇಡಬೇಕು. ನಿಮ್ಮ ಗ್ಯಾಸ್ ಕಟ್ಟೆಯ ಬಲಭಾಗದಲ್ಲಿ ಇಡಬೇಕು ಅದನ್ನು. ಆ ಗ್ಯಾಸ್ ಕಟ್ಟೆಯ ಬಲಭಾಗದಲ್ಲಿ ಇಟ್ಕೊಂಡು ಅದನ್ನು ಮಾಡುವಾಗ ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳ್ತೀನಿ. ನಿಮ್ಮ ಕಲ್ಲುಪ್ಪನ್ನು ತರಬೇಕು, ಹೊಸ ಕಲ್ಲುಪ್ಪಾಗಬೇಕು, ಮನೆಯಲ್ಲಿ ಉಪಯೋಗಿಸಿದ್ದಂಥ ಖಂಡಿತ ತರಬೇಡಿ. ಕಲ್ಲುಪ್ಪನ್ನು ತಗೊಳ್ಳಿ. ಆದರೆ ಇನ್ನೊಂದು ಏನು ಅಂದರೆ ನಲವತ್ತೆಂಟು ಕಾಯಿನ್, ಒಂದೊಂದು ರೂಪಾಯಿ ಕಾಯಿನ್. ದಯವಿಟ್ಟು ನಾವು ಮಾಡಿದ ತಪ್ಪೇನು ಗೊತ್ತಾ? ಏ ನಾಳೆ ಒಂದು ರೂಪಾಯಿ ಕಾಯಿನ್ ತಂದ್ಕೊಂಡ್ರಾಯ್ತು ಬಿಡಿ, ನಾಳೆ ಒಂದು ರೂಪಾಯಿ ಕಾಯಿನ್ ತಂದ್ಕೊಂಡ್ರಾಯ್ತು ಬಿಡಿ, ಈ ಕೆಲಸನ ಮಾಡಿ ನಮ್ಮ ನೆನಪೋಗಿದೆ. ನಮಗೊಂದು ಇಬ್ಬರಿಗೆ ನೆನಪೋಗಿದೆ, ಇಬ್ಬರು ಚೆನ್ನಾಗಿ ಮಾಡ್ತಾನೆ. ಅದಕ್ಕೆ ಸದ್ಯಕ್ಕೆ ನಲವತ್ತೆಂಟು ದಿನ ಹತ್ತತ್ರ ಇದೆ ಅವರಿಗೆ. ಬೇರೆ ಅಮಾವಾಸ್ಯೆಯಲ್ಲೇ ಮಾಡಿದ್ದು, ಇದು ದೀಪಾವಳಿ ಅಮಾವಾಸ್ಯೆಯಲ್ಲೇ ಮಾಡಿ ಚೆನ್ನಾಗಿರುತ್ತೆ. ಯಾಕಂದರೆ ಆ ತಾಯಿ ಮಹಾಲಕ್ಷ್ಮಿ ಬಂದಂತಹ ದಿನ ಅಲ್ಲಿಂದನೇ ಮಾಡಿ ನೀವು. ಒಂದು ಗಾಜಿನ ಪಾತ್ರೆ ಅಥವಾ ಪಿಂಗಾಣೆ ಪಾತ್ರೆ, ಈ ಉಪ್ಪಿನಕಾಯಿ ಹಾಕುವಂಥ ಜಾರ್ ಇರ್ತಾವಲ್ಲ ಆ ಟೈಪಿಂದಾದರೂ ಪರವಾಗಿಲ್ಲ. ಅದರಲ್ಲಿ ಹೊಸ ಉಪ್ಪನ್ನು ತುಂಬಿ, ಹೊಸ ಉಪ್ಪನ್ನು ಫುಲ್ ತುಂಬೇಡಿ, ಸ್ವಲ್ಪ ನಿಮಗೆ ಕೈ ಸ್ವಲ್ಪ ಸಡ್ಲ ಆಗುವ ಹಾಗೆ ಮಾಡಿ ಇದು ಮಾಡಿ ಸ್ವಲ್ಪ ಮಾಡಿಕೊಡಿ. ಅವಾಗ ಏನು ಮಾಡಿ ಅಂದರೆ ನಲವತ್ತೆಂಟು ರೂಪಾಯಿ ಕಾಯಿನ್, ಒಂದೊಂದು ರೂಪಾಯಿ ಕಾಯಿನನ್ನು ಅದ್ರ ಹತ್ರನೇ ಇಟ್ಕೊಳ್ಳಿ. ಎಲ್ಲೆಲ್ಲೋ ಇಟ್ಟರೆ ನೆನಪೋಗಲ್ಲ. ಅಲಾರಾಮನ್ನು ಇಟ್ಕೊಳ್ಳಿ, ಇಲ್ಲ ಕಾಯಿನ್ ಇಟ್ಕೊಳ್ಳಿ. ಅಡುಗೆ ಮನೆಗಂತೂ ಹೋಗೇ ಹೋಗ್ತೀರಾ, ಹೋದಾಗ ಅದು ಉಪ್ಪಿನ ಜಾರ್ ನೋಡೇ ನೋಡ್ತೀರಾ, ನೋಡಿದಾಗ ನೆನಪಾಗುತ್ತೆ ನಿಮಗೆ.
ಆ ತಾಯಿ ಮಹಾತಾಯಿಯಲ್ಲಿ ಪ್ರಾರ್ಥನೆ ಮಾಡಿ. ಯಾವತ್ತು ಅಮಾವಾಸ್ಯೆ ದಿನ ಉಪ್ಪನ್ನು ತುಂಬಿ ತಾಯಿ ಮಹಾತಾಯಿಯಲ್ಲಿ ಪ್ರಾರ್ಥನೆ ಮಾಡಿ, ನೋಡಮ್ಮ ನನಗೆ ಈ ರೀತಿ ಸಮಸ್ಯೆ ಅಲ್ಲದ ಇದೆಲ್ಲ ನೀನೇ ನಿವಾರಣೆ ಮಾಡಬೇಕು ತಾಯಿ ಅಂತ ಹೇಳಿ ದಿನಕ್ಕಂತೆ ಒಂದು ರೂಪಾಯಿ ಕಾಯಿನನ್ನು ಉಪ್ಪಿನ ಡಬ್ಬಿಯಲ್ಲಿ ಹಾಕ್ತಾ ಬನ್ನಿ. ಅದು ಎಷ್ಟು ದಿನ ಹಾಕಬೇಕು ನೀವು ಅಂದರೆ ನಲವತ್ತೆಂಟು ದಿನ ಆ ಉಪ್ಪಿನ ಆ ಉಪ್ಪನ್ನು ಉಪಯೋಗಿಸುವಾಗಿಲ್ಲ ನೀವು. ಅಲ್ಲಿ ತನಕನ ಅದ್ರ ತೆಗೆಯೋದು, ಸಾಂಬಾರಿಗೆ ಹಾಕೋದು, ಮತ್ತೊಂದಕ್ಕೆ ಹಾಕೋದು, ಮಗ್ದೊಂದಕ್ಕೆ ಹಾಕೋದು ಮಾಡಬೇಡಿ. ಮನೆಯಲ್ಲಿ ಯಾರೇ ಇದ್ರೂ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿಡಿ, ಈ ಡಬ್ಬನ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ ಅಂತ. ಇದರಲ್ಲಿರುವ ಉಪ್ಪನ್ನು ತೆಗಿಬೇಡಿ. ಯಾಕಂದ್ರೆ ಕೆಲವ್ರ ಮನೆಯಲ್ಲಿ ಒಬ್ಬರೇ ಗಂಡ ಹೆಂಡತಿ ಮಕ್ಕಳಷ್ಟೇ ಇರ್ತಾರೆ, ಹೆಂಡತಿ ಗೊತ್ತಿರುತ್ತೆ. ಇನ್ನು ಕೆಲವೊಮ್ಮೆ ಅತ್ತೆ ಇರ್ತಾರೆ, ನಾದ್ನಿ ಇರ್ತಾರೆ ಅಲ್ವಾ, ಅವರಿಗೆಲ್ಲ ಗೊತ್ತಾಗಲ್ಲ, ಏನೋ ಇದು ಹೊಸ ಉಪ್ಪಿಟ್ಟಿದ್ದಾರೆ ಅಂತ ಆ ಉಪ್ಪನ್ನು ತೆಗಿತಾರೆ. ಮೊದಲನೇದಾಗಿ ಹೇಳಿಡಿ, ಆ ಉಪ್ಪನ್ನು ಯಾವುದೇ ಕಾರಣಕ್ಕೆ ಮುಟ್ಟುವಂಗಿಲ್ಲ ಅಂತ. ನಲವತ್ತೆಂಟು ದಿನನೂ ನೀವು ಆ ಉಪ್ಪಿನ ಜಾರಿಗೆ ಒಂದು ಒಂದು ರೂಪಾಯಿ ಕಾಯಿನನ್ನು ಹಾಕ್ತಾ ಬರಬೇಕು. ಆ ಒಂದೊಂದು ರೂಪಾಯಿ ಕಾಯಿನನ್ನು ಹಾಕ್ತಾ ಬಂದು ಭಾಳ ತುಂಬಬೇಡಿ, ಭಾಳ ತುಂಬಿದ್ರೆ ನಮ್ಗೆ ಕಾಯಿನ್ ಹಾಕೋಕೆ ಕಷ್ಟ ಆಗುತ್ತೆ. ಅದೇನು ಮಾಡಿ ಅಂದರೆ ಅದನ್ನು ಉಪ್ಪಲ್ಲಿ ಹುಗಿಬೇಕು ನೀವು. ಅದು ಹುಗಿಯೋದಂದ್ರೆ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಆಗ ಅದು ಮುಕ್ಕಾಲು ಅಂಶ ಇಟ್ಕೊಳ್ಳಿ, ಮುಕ್ಕಾಲು ಅಂಶ ಇಟ್ಕೊಂಡು ಅಡಿ ಇಡಿ. ಒಟ್ಟು ನಲವತ್ತೆಂಟು ದಿನ ಮಾಡಿದ ಮೇಲೆ ನಲವತ್ತೆಂಟು ದಿನದಲ್ಲಿ ನೀವು ವಾರ ಯಾವುದು ಒಪ್ಪತ್ತು ಯಾವುದು ನೋಡಬೇಡಿ, ಅದು ಯಾವ ವಾರ ಬೇಕಾದರೂ ಬಂದಿರಲಿ, ತೊಂದರೆ ಇಲ್ಲ. ಅದನ್ನು ನೀವೇನು ಮಾಡಬೇಕು ಅಂದರೆ ನಲವತ್ತೆಂಟನೇ ದಿನ ಅದನ್ನು ತೆಗಿಬೇಕು. ಅಷ್ಟು ನಲವತ್ತೆಂಟು ರೂಪಾಯಿ ಆಗಿರುತ್ತೆ ಅಲ್ಲಿ, ನಲವತ್ತೆಂಟನೇ ದಿನ ತೆಗಿಬೇಕು. ತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಬೇಕು. ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ಅದನ್ನು ನಿಮ್ಮ ಬೀರುವಲ್ಲಿ ಇಟ್ಕೊಳ್ಳಿ. ಅಂದರೆ ನೀವು ಅಷ್ಟೂ ದಿವಸ ಆ ಮಹಾಲಕ್ಷ್ಮಿ, ಉಪ್ಪು ಮಹಾಲಕ್ಷ್ಮಿಯ ಪ್ರತೀಕ, ಅದು ನಿಮ್ಗೆಲ್ರಿಗೂ ಗೊತ್ತು. ಹಾಗಾಗಿ ಅಲ್ಲಿ ನಾವು ನಲವತ್ತೆಂಟು ದಿವಸ ಅದನ್ನು ಒಂದು ಮಂಡಲ ಟೈ ಇದು ಮಾಡಿ ನಾವು ಅದನ್ನು ಇಟ್ಟಿರ್ತೇವೆ. ಅದರಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ. ಅದನ್ನು ತೆಗೆದು ಗಂಟು ಕಟ್ಟಿ ಆಮೇಲೆ ಅದನ್ನು ಸಣ್ಣ ಗಂಟಾಗುತ್ತೆ, ಬ್ಲೌಸ್ ಪೀಸ್ ತಂದ್ಕೊಂಡು ಒಂದು ಸಣ್ಣ ಪೀಸ್ ಕಟ್ ಮಾಡಿಕೊಂಡ್ರು ಸಾಕಾಗುತ್ತೆ ಅದು. ಗಂಟು ಕಟ್ಟಿ ನೀವೆಲ್ಲ ಹಣ ಇಡ್ತೀರಿ, ಎಲ್ಲಿ ಬೇಕಾದ್ರೂ ಇಡ್ರಿ, ತೊಂದರೆ ಇಲ್ಲ. ಅಯ್ಯೋ ದುಡ್ಡಿದ್ದವ್ರು ಏನು ದೊಡ್ಡ ಗೋದ್ರೇಜಲ್ಲೇ ದುಡ್ಡು ಇಟ್ಕೋಬೇಕು ಅಂತಿಲ್ಲ, ಸ್ವಲ್ಪ ಹಣ ಇದ್ದವರು ಪಾಪ ಇನ್ನೆಲ್ಲೋ ಇಟ್ಕೋತಾರೆ, ಏನು ತೊಂದರೆ ಇಲ್ಲ. ನೀವೆಲ್ಲಿ ಇಟ್ಕೋತೀರಿ ಅಲ್ಲಿ ಅದನ್ನು ಇಡಿ, ಇಲ್ಲ ಪರ್ಸಲ್ಲಿ ಹಾಕಿಟ್ಕೊಳ್ಳಿ, ತೊಂದರೆ ಇಲ್ಲ. ಏನೋ ಪರ್ಸಲ್ಲಿ ಏನೋ ನನ್ನ ಪರ್ಸಲ್ ನನ್ನ ದುಡ್ಡು ನಡೀತಾ ಇದೆ, ಒಂದು ನೂರ ಇನ್ನೂರು ರೂಪಾಯಿ ನನ್ನ ಪರ್ಸಲ್ ಇರುತ್ತೆ ಅನ್ನೋರು ಪರ್ಸಲ್ ಹಾಕಿಟ್ಕೊಳ್ಳಿ, ಪರ್ಸಲ್ ಹಾಕಿಟ್ಕೊಡಿ. ಬದಲಾವಣೆ ನೀವು ಮಾಡ್ತಾ ಇರುವಾಗಲೇ ಗೊತ್ತಾಗುತ್ತೆ, ನೀವು ಕಟ್ಟಿಟ್ಟ ಮೇಲೆ ಗೊತ್ತಾಗೋದಿಲ್ಲ, ಮಾಡ್ತಾ ಇರುವಾಗಲೇ ನಿಮಗೆ ಗೊತ್ತಾಗುತ್ತೆ ಅನ್ನೋದು ನನ್ನ ಫ್ರೆಂಡಿನ ಅನುಭವ ಇದು. ಮಾಡ್ತಾ ಇರುವಾಗಲೇ ಗೊತ್ತಾಗುತ್ತೆ ಅಂತಾರೆ. ನಾ ಇನ್ನೂ ಮಾಡಿಲ್ಲ, ನನಗಿದೆ ಆಗಿರೋದು ಸಮಸ್ಯೆ ಏನಂದರೆ ಅಲಾರಾಮ್ ಇಟ್ಕೊಂಡಿಲ್ಲ. ಆಮೇಲೆ ಎರಡನೇದಾಗಿ ಏನು ಅಂದರೆ ನೆನಪೋಯ್ತು, ಒಂದು ರೂಪಾಯಿ ಕಾಯಿನ್ ಕೂಡ್ಸಿಟ್ಕೊಳ್ಳಿಲ್ಲ, ಹೀಗೆಲ್ಲ ಮಾಡಿದ್ದೆ ನಾನು. ಅಲಾರಾಮ್ ಇಟ್ಕೊಂಡಿದ್ದು ನನ್ನ ಫ್ರೆಂಡ್ ಕೊಟ್ಟಂಥ ಐಡಿಯಾ. ಅಲಾರಾಮ್ ಬೆಳಿಗ್ಗೆ ಒಂದು ಏಳು ಗಂಟೆಗೋ ಏಳುವರೆಗೆ ಅಲಾರಾಮ್ ಇಟ್ಟರೆ ಗೊತ್ತಾಗ್ಬಿಡುತ್ತೆ ಈ ಅಲಾರಾಮ್ ಯಾವ ಇಟ್ಟಿದೆ ಅಂತ. ಬಂದು ಆ ಒಂದು ರೂಪಾಯಿ ಕಾಯಿನನ್ನು ಹಾಕ್ ಹಾಕ್ಬಿಟ್ರಾಯ್ತು. ನಿಮ್ಮ ಸ್ನಾನ ಮಾಡಿ ಅದು ಮಾಡಿ ಇದು ಮಾಡಿ ಇಲ್ಲಿ ಕಂಡೀಷನ್ ಇಲ್ಲ, ಮನಸ್ಸಿದ್ರೆ ಸ್ನಾನ ಮಾಡಿ ನೀವು ದಿನ ಹಾಕುವ ಫಸ್ಟ್ ದಿವಸ ಅಂತೂ ಸ್ನಾನ ಮಾಡ್ತೀರಿ, ಯಾಕಂದ್ರೆ ದೀಪಾವಳಿ ಹಬ್ಬ ಅಲ್ವಾ, ಸ್ನಾನ ಮಾಡೇ ಮಾಡ್ತೀರಿ.
ಮಾಡುವವರು ಖಂಡಿತವಾಗಿಯೂ ಇದನ್ನು ಮಾಡಿ, ಇದರಿಂದ ಫಲಾಫಲ ಖಂಡಿತ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.